ವಿಕಾಸ್ ಅಕಾಡೆಮಿ ಹುಲಸೂರ ಘಟಕದ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಯಾತ್ರೆ ಅದ್ದೂರಿಯಾಗಿ ಚಾಲನೆ. ಹುಲಸೂರ ಪಟ್ಟಣದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಹಾಗೂ ವಿಕಾಸ್ ಅಕಾಡೆಮಿ ಹುಲಸೂರ ಅವರ ನೇತೃತ್ವದಲ್ಲಿ ಭಾನುವಾರ ಜರುಗಿದ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ನಿಮಿತ್ತ ಕಲ್ಯಾಣ ಕರ್ನಾಟಕ ವಿಕಾಸ ಪಥಯಾತ್ರೆಗೆ ಅದ್ದೂರಿಯಾಗಿ ಚಾಲನೆ ನೀಡಿ ಪಟ್ಟಣದ ಪ್ರಮುಖ ರಸ್ತೆಗಳ ಮುಖಾಂತರ ಬಾಜಾ ಭಜಂತ್ರಿಯೊಂದಿಗೆ ಶ್ರೀ ಅಲ್ಲಮಪ್ರಭುಗಳ ಶೂನ್ಯ ಪೀಠ ಅನುಭವ ಮಂಟಪದವರೆಗೆ ಅದ್ದೂರಿಯಾಗಿ ಮೆರವಣಿಗೆ ಜರುಗಿತು. ನಂತರ ಶ್ರೀ ಅಲ್ಲಮಪ್ರಭುಗಳ ಶೂನ್ಯ ಪೀಠದ ಅನುಭವ ಮಂಟಪದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥಯಾತ್ರೆ ಕಾರ್ಯಕ್ರಮಕ್ಕೆ ಸಸಿಗೆ ನೀರೆರೆಯುವ ಮುಖಾಂತರ ಪೂಜ್ಯರು, ಪ್ರಮುಖ ಮುಖಂಡರು ಚಾಲನೆ ನೀಡಿದರು. ಕಾರ್ಯಕ್ರಮದ ದಿವ್ಯ ನೇತೃತ್ವ ವಹಿಸಿದ ಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಶಿವಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಮುಖರಾದ ತಹಶೀಲ್ದಾರ್ ಶಿವಾನಂದ ಮೇತ್ರೆ, ಸುಧೀರ್ ಕಾಡಾದಿ, ಸೂರ್ಯಕಾಂತ ಪಾಟೀಲ್, ನಾಗರಾಜ್ ಹಾವಣ್ಣ ಮಾತನಾಡಿದರು. ಓಂಕಾರ ಪಟ್ನೆ, ಪ್ರವೀಣ್ ಕಾಡಾದಿ, ರಮೇಶ್ ದಬಾಲೆ, ಬಸವರಾಜ್ ಹಾರಕುಡೆ, ಶಶಿಕಲಾ ಓಂಕಾರ ಪಟ್ನೆ, ರೇವಣಸಿದ್ದ ಪಾಟೀಲ್, ರೇವಣಸಿದ್ದ ಜಾಡರ, ಶಿವರಾಜ್ ಕಫಲೆ, ಶಿವರಾಜ್ ಕಪಲೆ, ರೂಪೇಶ್ ಪಾಂಚಾಳ, ದಯಾನಂದ ನಿಮಾಣೆ, ನಾಗೇಶ್ ಮೇತ್ರೆ, ಸಡಕ್ಕಯ್ಯ ಸ್ವಾಮಿ, ಗದಗಯ್ಯ ಮಠಪತಿ, ರಾಜ್ಕುಮಾರ್ ತೊಂಡಾರೆ, ಧರ್ಮೇಂದ್ರ ಭೋಸ್ಲೆ, ಮಾರುತಿರಾವ್ ಭಿಂದ್ರೆ ಹಾಗೂ ಹಲವು ಪ್ರಮುಖರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಶ್ವೇತಾ ಸುನೀಲ್ ಭುಜಂಗೆ ನೃತ್ಯ ನೋಡುಗರ ಗಮನ ಸೆಳೆಯಿತು. ಸುಪ್ರಭಾತ ನ್ಯೂಸ್, ಹುಲಸೂರ.
ಅವರಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳು, ನಾವು ಜನ ಸೇರಿಸಿ ಕೀರ್ತಿಯನ್ನು ಪಡಿಬೇಕಂತಕ್ಕಂಥ ಯಾವುದೇ ಆ, ಏನು ಉಲ್ಲಾಸ ಇರಂಗಿಲ್ಲ. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಜನಗಳು ಸೇರಿಸ್ತಾರೆ. ಅದಕ್ಕಾಗಿ ಲಕ್ಷಗಟ್ಟಲೆ ಜನ ಸೇರ್ತಿದ್ದಾರೆ. ಇವತ್ತು ನಿಜವಾಗಿ ನಮ್ಮ ಕಲಬುರಗಿಯಲ್ಲಿ ಆ, ಕಲಬುರಗಿ ಕಂಪಾಗಲಿ, ಆಮೇಲೆ ಸೇಡಂದಲ್ಲಿ ನಡೀತಕ್ಕಂಥ ಇಲ್ಲಿ ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ನಡೀತದ. ಏಳಂದ್ರೆ ನಾವಿವತ್ತು ಎಲ್ಲರೂ ಕೂಡ ಏಳುವ ಸಂಕೇತ. ಇವತ್ತು ಏಳ್ಬೇಕಾದ್ರೆ ಇಂಥವ್ರು ಬರ್ತಾರೆ. ಬ- ಇದು ಇಂಥ ಅದ್ಭುತವಾದಂಥ ಸಂಸ್ಥೆ ಏನ್ ಮಾಡ್ತದೆ ಅಂದ್ರೆ ಸ್ವಲ್ಪ ನಮ್ಮ ಮುಂದಕ್ಕೆ ಬರ್ತದ. ಒತ್ತಿದಾಗ ನಾವು ಏನ್ ಮಾಡ್ಬೇಕು? ಎದ್ದು ನಮ್ಮ ಕಾಲಿನ ಮೇಲೆ ನಾವು ನಿಂತು ನಾವಿವತ್ತು ಸುಧಾರಣೆ ಆಗ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಶಿಕ್ಷಣ ಸಂಸ್ಕೃತಿ ಉತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡಿರೋ ಕಾರ್ಯಕ್ರಮ ಅದು ಬಹಳ ದೊಡ್ಡ ಕಾರ್ಯಕ್ರಮದ. ಆ ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಕೂಡ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಏನ್ ಮಾಡ್ಬೇಕಂದ್ರೆ ಆ ಇದರಲ್ಲಿ ಸ್ಟೇಡಿಯಂದಲ್ಲಿ ನಾವು ಭಾಗವಹಿಸ್ಬೇಕಂತ ಹೇಳಿ ಎಲ್ಲರಲ್ಲೇ ಕಡೆ ಕಡೆ ಕೇಳಿಕೊಂಡು ಇದು ಬಹಳ ಚೆನ್ನಾಗಾಯ್ತು ಕಾರ್ಯಕ್ರಮ. ನಮ್ಮ ಅಕ್ಕನ ಬಳಗದವರು, ನಾನು ನಿನ್ನೆ ಮೊನ್ನೆ ಹೇಳಿದ ಅಕ್ಕನ ಬಳಗದವರಿಗೆ, ನೀವು ಶನಿವಾರ ಹೆಂಗಿದ್ರು ಭಜನೆ ಮಾಡ್ತೀರಿ. ಪೂಜ್ಯರಾದ ಸದಾಶಿವ ಮಹಾಸ್ವಾಮಿಗಳು ಬಯಸಿ ಧನ್ಯವಾದಗಳು ಹೇಳ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಅನಂತ ಕೋಟಿ ಧನ್ಯವಾದ ಹೇಳಿ, ನಮ್ಮ ತಹಸೀಲ್ದಾರ್ ಸಾಹೇಬರು ನಿಮ್ಗೆ ಎಲ್ಲರಿಗೂ ಗೊತ್ತದ, ತಹಸೀಲ್ದಾರ್ ಅಂದ್ರೆ ಸರಳ ವ್ಯಕ್ತಿ, ಎಲ್ಲ ಕಾರ್ಯಕ್ರಮ ಭಾಗವಹಿಸ್ತಕ್ಕಂಥ ತಹಸೀಲ್ದಾರ್ ಯಾರಂದ್ರೆ ನಮ್ಮ ಶಿವಾನಂದ ಮೇತ್ರಿ ಅವರು ನೋಡಿ. ಎಲ್ಲ ಯಾವುದೇ ಕಾರ್ಯಕ್ರಮ ಸುಮ್ ಫೋನ್ ಮಾಡಿ ಅಲ್ಲಿ ಬರ್ತಾರೆ, ಬಂದು ಏನ್ ಮಾಡ್ತಾರೆ ಅಂದ್ರೆ ಭಾಗವಹಿಸಿ ಮತ್ತೆ ಯಥಾ ರೀತಿ ಹೋಗ್ಬಿಡ್ತಿದ್ದಾರಲ್ಲ. ಅದಕ್ಕಾಗಿ ಇವತ್ತು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನೀವು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ, ನೀವೆಲ್ಲರೂ ಪ್ರಸಾದವನ್ನು ತೆಗೆದುಕೊಳ್ಬೇಕು. ಗೆಸ್ಟ್ಗಳಿಗೆ ಏನ್ ಮಾಡಿ ಅಂದ್ರೆ ಅಲ್ಲಿ ಪ್ರಸಾದ ಮಾಡಿದ್ದೆವು ಆ ಮಠದಲ್ಲಿ. ಅದಕ್ಕಾಗಿ ನೀವು ಯಾರೂ ಹೋಗಬಾರ್ದು. ನಮ್ಮ ಸರ್ ಶಿಕ್ಷಕರು ಎಲ್ಲ.